ದಾಂಡೇಲಿಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಬೃಹತ್ ರಕ್ತದಾನ ಶಿಬಿರ, 124 ರಕ್ತದಾನಿಗಳಿಂದ ರಕ್ತದಾನ. ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡ dandeli, ಜಿಟಿಎನ್ಟಿಸಿ ಕಾಲೇಜ್ ಅಂಬೇವಾಡಿ, SDM blood bank dharwad, ಸಾರ್ವಜನಿಕ ಆಸ್ಪತ್ರೆ ರಕ್ತ ಭಂಡಾರ dandeli ಇವರ ಸಹಯೋಗದೊಂದಿಗೆ ಇಂದು ಸೋಮವಾರ dandeli ನಗರದ ಜಿಟಿಎನ್ಟಿಸಿ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ 15ನೇ ವರ್ಷದ ಬೃಹತ್ ರಕ್ತದಾನ ಶಿಬಿರವು ಇಂದು ಸೋಮವಾರ ಸಂಜೆ 4:30 ಗಂಟೆ ಸುಮಾರಿಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. 15ನೇ ವರ್ಷದ ರಕ್ತದಾನ ಶಿಬಿರವನ್ನು ನಗರದ ಹಿರಿಯ ವೈದ್ಯರಾದ ಡಾಕ್ಟರ್ ಆರ್.ಕೆ. ಕುಲಕರ್ಣಿ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಸುಧೀರ್ ಶೆಟ್ಟಿಯವರ ನೇತೃತ್ವದಲ್ಲಿ ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡದ ಆಶ್ರಯದಡಿ ಕಳೆದ 14 ವರ್ಷಗಳಿಂದ ರಕ್ತದಾನ ಶಿಬಿರವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರಲಾಗುತ್ತಿದೆ. ಈ ವರ್ಷ 15ನೇ ವರ್ಷದ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಲು ಸಂತಸವೆನಿಸುತ್ತದೆ. ರಕ್ತದಾನವು ಶ್ರೇಷ್ಠವಾದ ದಾನವಾಗಿದ್ದು, ಯುವ ಸಮುದಾಯದಲ್ಲಿ ರಕ್ತದಾನದ ಬಗ್ಗೆ ಹೆಚ್ಚಿನ ಜಾಗೃತಿ ಬೇಕಾಗಿದ್ದು, ಈ ನಿಟ್ಟಿನಲ್ಲಿ ಈ ರಕ್ತದಾನ ಶಿಬಿರ ಯುವ ಸಮುದಾಯಕ್ಕೆ ಪ್ರೇರಣೆಯಾಗಲಿ ಎಂದರು. ಎಸ್ಡಿಎಂ ಬ್ಲಡ್ ಬ್ಯಾಂಕಿನ ಅನಿತಾ ಮುತ್ತುಗಿ ಅವರು, ಒಂದು ಜೀವವನ್ನು ಉಳಿಸುವ ನಿಟ್ಟಿನಲ್ಲಿ ರಕ್ತದಾನದ ಪಾತ್ರ ಮಹತ್ವವಾಗಿದೆ. ನಾನೊಬ್ಬ ರಕ್ತದಾನಿ ಎನ್ನುವುದನ್ನು ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹ ವಾತಾವರಣ ಸೃಷ್ಟಿಯಾಗಬೇಕು ಎಂದರು. ಜಿಟಿಎನ್ಟಿಸಿ ಕಾಲೇಜಿನ ಪ್ರಾಚಾರ್ಯರಾದ ದತ್ತಾತ್ರಿ ಅವರು ಮಾತನಾಡಿ, ನಮ್ಮ ಕಾಲೇಜಿಗೂ ಈ ಶಿಬಿರದಲ್ಲಿ ಭಾಗವಹಿಸಲು ಅವಕಾಶ ನೀಡಿದ ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಶಿಬಿರದ ಸಂಘಟಕರು ಹಾಗೂ ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡದ ನೇತಾರರಾದ ಸುಧೀರ್ ಶೆಟ್ಟಿಯವರು ಮಾತನಾಡಿ, ಕಳೆದ 14 ವರ್ಷಗಳಿಂದ ರಕ್ತದಾನ ಶಿಬಿರವನ್ನು ಸಂಘಟನೆಯ ನೇತೃತ್ವದಲ್ಲಿ ಹಾಗೂ ನಗರದ ಜನತೆಯ ಸಹಕಾರದಲ್ಲಿ ಯಶಸ್ವಿಯಾಗಿ ನಡೆಸಿಕೊಂಡು ಬರಲಾಗಿದೆ. ದಾಂಡೇಲಿಯ ಜನತೆಗೆ ಎಂತಹ ಸಂದರ್ಭದಲ್ಲಿಯೂ ರಕ್ತದ ಸಮಸ್ಯೆಯಾಗಬಾರದೆಂಬ ಆಶಯದಿಂದ ಈ ಶಿಬಿರವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ರಕ್ತದಾನ ಶಿಬಿರಕ್ಕೆ ಪ್ರತಿ ವರ್ಷವೂ ಸಹಕರಿಸುತ್ತಾ ಬಂದಿರುವ ಡಾಕ್ಟರ್ ಆರ್.ಕೆ. ಕುಲಕರ್ಣಿ, ಹುಬ್ಬಳ್ಳಿಯ ಜನಸೇವಾ ಟ್ರಸ್ಟಿನ ಖಜಾಂಚಿ ಹರೀಶ್ ಕುಮಾರ್, ಹುಬ್ಬಳ್ಳಿಯ ಸಾಮಾಜಿಕ ಕಾರ್ಯಕರ್ತ ವಿಠಲ್ ಪ್ರಾಣೇಶ್ ಬೇವಿನಹಾಳ ಹಾಗೂ ಈ ಬಾರಿ ರಕ್ತದಾನ ಶಿಬಿರಕ್ಕೆ ಸಹಕಾರವನ್ನು ನೀಡಿದ ಜಿಟಿಎನ್ಟಿಸಿ ಕಾಲೇಜಿನ ಪರವಾಗಿ ಪ್ರಾಚಾರ್ಯರಾದ ದತ್ತಾತ್ರಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಗರದ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್, ಎಸ್ಡಿಎಂ ರಕ್ತನಿಧಿ ಕೇಂದ್ರದ ನೇತ್ರ, ನಗರದ ಸಾರ್ವಜನಿಕ ಆಸ್ಪತ್ರೆಯ ರಕ್ತ ಕೇಂದ್ರದ ನವೀನ್ ಕುಮಾರ್, ಪ್ರಿಯಾ ಶಿಂದೆ, ಜಿಟಿಎನ್ಟಿಸಿ ಕಾಲೇಜಿನ ಹಿರಿಯ ಸಿಬ್ಬಂದಿಗಳಾದ ಲತಾ ಭಟ್ ಮತ್ತು ವಾಸುದೇವ್ ಮಿರಾಶಿ, ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡದ ಪದಾಧಿಕಾರಿಗಳಾದ ಅರ್ಜುನ್ ಗವಾಸ್, ರಾಜೇಶ್ ಗುಜ್ಜರ್, ವಿನಯ್ ಹುಕ್ಕೇರಿ, ಪ್ರತಾಪ್ ರಜಪೂತ್, ಪ್ರಕಾಶ್ ಗೋಣಿ, ಮಹೇಶ್ ಬಿರಾದರ್, ಸುಮೇರ್ ಜೈನ್, ಪ್ರಭು ಅರುಟಗಿ, ದ್ಯಾಮಣ್ಣ ಹಾದಿಕರ್, ಕಿರಣ್ ಹಿರೇಮಠ್, ಶ್ರೀನಾಥ್ ಮಿರಾಶಿ, ಮಹಾವೀರ್ ತೋಪಣ್ಣವರ್ ಹಾಗೂ ಜಿಟಿಎನ್ಟಿಸಿ ಕಾಲೇಜಿನ ಉಪನ್ಯಾಸಕರು ಮತ್ತು ಸಿಬ್ಬಂದಿಗಳು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ರಕ್ತದಾನ ಶಿಬಿರದಲ್ಲಿ ಒಟ್ಟು 124 ರಕ್ತದಾನಿಗಳು ಭಾಗವಹಿಸಿ ರಕ್ತದಾನವನ್ನು ಮಾಡಿದರು. ಇಂದು ಸೋಮವಾರ ಸಂಜೆ 4:30 ಗಂಟೆ ಸುಮಾರಿಗೆ ಶಿಬಿರವು ಸಂಪನ್ನಗೊಂಡಿತು.
ಬರ್ದಾಗ ಒಂದು ದಿನ ನಮಗೆ ಮುಂದೆ ದೂಡಿಸಬೇಕಾಗಿ ಬಂತು. 24ನೇ ತಾರೀಕಿಗೆ ಭಗತ್ ಸಿಂಗ್, ರಾಜಗುರು, ಸುಖದೇವ್ ಇವರಿಗೆ ಗಲ್ಲಿಗೇರಿಸಿದ ದಿನವನ್ನ ನಮ್ಮ ದಾಂಡೇಲಿಯಲ್ಲಿ ಯುವಕರು ಆ ದೇಶಭಕ್ತಿಗೆ ಒಂದು ರೀತಿ ಕನೆಕ್ಟ್ ಆಗೋ ರೀತಿ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ವಿಚಾರ ಮಾಡಿದಾಗ, ನಮಗೆ ಅತಿ ಅವಶ್ಯಕವಾಗಿ ಮನುಷ್ಯನಿಗೆ ಏನಾದರೂ ತೊಂದರೆ ಆದಾಗ, ಒಬ್ಬರು ಆರೋಗ್ಯ ಎಮರ್ಜೆನ್ಸಿ ಇದೆ ಅಂತ ಹೇಳಿದಾಗ ಬೇಕಾಗಿ ಬರುವಂಥದ್ದೇ ರಕ್ತದ ಅವಶ್ಯಕತೆ ಬಹಳಷ್ಟು ಜನಕ್ಕೆ. ಯಾಕಂತ ಹೇಳಿದ್ರೆ, ಎಮರ್ಜೆನ್ಸಿ ರಕ್ತ ಕಮ್ಮಿ ಇದೆ ಅಂತ ಹೇಳಿದ್ರೆ ಏನೋ ಗ್ಲೂಕೋಸ್ ಇನ್ನೇನೋ ಹಾಕಿ ಡಾಕ್ಟರ್ಗಳು ರಕ್ತವನ್ನು ಏರಿಸುವಂತ ಪ್ರಮಾಣದಲ್ಲಿ ಮಾಡ್ತಾರೆ. ಆದ್ರೆ ರಕ್ತನೇ ಅವಶ್ಯಕತೆ ಇದೆ ಅಂದಾಗ ಬೇರೆ ಯಾವುದೇ ರೀತಿಯ ವಸ್ತುಗಳು ಕೂಡ ಆ ಸಂದರ್ಭದಲ್ಲಿ ಬಳಕೆಗೆ ಬರುವುದಿಲ್ಲ, ರಕ್ತನೇ ಬೇಕಾಗುತ್ತೆ. ಮತ್ತು ರಕ್ತವನ್ನ ಇನ್ನೂ ಯಾವುದೇ ರೂಪದಲ್ಲೂ ಕೂಡ ನಾವು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ರಕ್ತವನ್ನ ಮನುಷ್ಯನೇ ದಾನ ಮಾಡಿ ಮತ್ತೊಬ್ಬರಿಗೆ ಹಂಚಬೇಕಾಗಿರುವಂಥದ್ದು ಈ ಒಂದು ಮಾನವ ಧರ್ಮ ಅಂತೇಳಿ ನಾವು ಕರಿತೀವಿ. ಅದೇ ರೀತಿ 14 ವರ್ಷ ಮುಗಿಸಿ 15ನೇ ವರ್ಷದ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ಮತ್ತೆ dandeli ಜನ ಕೂಡ ಪ್ರತಿ ವರ್ಷವೂ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳಾಗದೇ ರೀತಿ, ಯಾಕಂದ್ರೆ ಒಂದು ಕ್ಯಾಂಪ್ ಮಾಡ್ತೀವಿ ಅಂತ ಕೂಡಲೇ ನಮಗಿಂತ ಜಾಸ್ತಿ ನಮ್ಮ dandeli ಜನರೇ ನಮ್ಗೆ ಸಪೋರ್ಟ್ ಮಾಡ್ತಾ, ಯಾವಾಗಿದೆ, ಎಷ್ಟು ದಿನ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ಕೇಳಿ ನಮ್ಗೆ ಇನ್ನೂ ಹೆಚ್ಚಿಗೆ ಉತ್ಸಾಹ ತುಂಬಾ ಬಂದಿದ್ದಾರೆ. ಅದಕ್ಕೆ ನಾವು 14 15ನೇ ವರ್ಷದ ಕೂಡ 15ನೇ ವರ್ಷ ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇವೆ ಶಿವ.
ಸ್ವಾತಂತ್ರ್ಯ ಹೋರಾಟಗಾರ. ಬಟ್ ಅನ್ಫಾರ್ಚುನೇಟ್ಲಿ AC ರೂಮ್ನಲ್ಲಿ ಕೂತು ಸತ್ಯಾಗ್ರಹ ಮಾಡೋರಿಗೆ ಸ್ವಾತಂತ್ರ್ಯ ಸಿಕ್ಬಿಡುತ್ತೆ. ಅದು ನಮ್ಮ ದುರ್ದೈವ, ಭಾರತೀಯ ದುರ್ದೈವ ಅಂದ್ರೆ ಅದು. ಒಂದು ನಾನು ಹೇಳೋದಂದ್ರೆ, ಇದು 14 ವರ್ಷ ಅವರು ಪ್ರಯತ್ನ ನಾನು ಸ್ವತಃ ಕಂಡಿದ್ದೇನೆ. 100, 150, ಮಿನಿಮಮ್ 100 ಬಾಟಲ್ಸ್ ಅವರು ಸುಧೀರ್ ಶೆಟ್ಟಿ ಮತ್ತು ವಿನಯ್ ಹುಕ್ಕೇರಿ ಅವರೆಲ್ಲ ಬಳಗ ಏನದ ಅದರ ಬಂದು ಅವರೆಲ್ಲರೂ ಪ್ರತಿ ವರ್ಷ 14 ವರ್ಷ ಸತತವಾಗಿ ಅವರು ಈ ಬ್ಲಡ್ ಬ್ಯಾಂಕನ್ನು, ಇದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದಾರೆ. ಇದು 15 ವರ್ಷ. ಇದು ಅತ್ಯಂತ ಅವರ ಯಶಸ್ಸಿನ ಗುಟ್ಟು ಮತ್ತು ಅವರ ಒಂದು ಇದು ಅಂತ ಹೇಳ್ಬೋದು. ಮತ್ತು ತಮ್ಮೆಲ್ಲರಿಗೂ ಶ್ರೀಮನ್ ನಾರಾಯಣ ಎಲ್ಲರಿಗೂ, ತಮಗೂ, ತಮ್ಮ ಎಲ್ಲ ಬಂಧು ಬಳಗಕ್ಕೂ, ಎಲ್ಲ ಫ್ರೆಂಡ್ಸಿಗೂ ಸಹಿತ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಇದೇ ಕಾರ್ಯಕ್ರಮವನ್ನು ನಿರಂತರವಾಗಿ ತಾವು ಇದು ಮಾಡಿರಿ. ದಾಂಡೇಲಿಯ ಜನತೆಯ ಪರವಾಗಿ, ಡಾಕ್ಟರ್ IMA doctors ಪರವಾಗಿ ಮತ್ತು ಎಲ್ಲ ಇದ್ರ ನಮ್ಮ ಫ್ರೆಂಡ್ಸ್ ಪರವಾಗಿ ತಮಗೆ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತೀವಿ. ಯಾಕಂದ್ರೆ ನಾವು ಸಹಿತ ಅದ್ರ ಬೆನಿಫಿಟ್ ತೊಗೊಂಡ್ವಿ. ನೀವು ರಕ್ತ ನೀವು ಕೊಟ್ಟಿರಿ ಖರೆ, ಬಟ್ ಪೇಷಂಟ್ಸ್, ನಮ್ಮ ಪೇಷಂಟ್ ರಿಲೀಸ್ ಆಗಿದ್ದಾರೆ. ಅದಕ್ಕೆ ಅವರೆಲ್ಲರಿಗೂ ಅವರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಎರಡು ನಾನು ಹೇಳ ಬಯಸ್ತಾ ಇದ್ದೇನೆ ಅಂದರೆ, ರಕ್ತದಾನ ಎಷ್ಟು ನಮ್ಮೊಬ್ಬರು ಪ್ರೊಫೆಸರ್ ಇದ್ದರು, P&SM professor doctor Vishwanath ಅಂತ, ಶಿವರ ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ when I was house surgeon, ಇನ್ನು ಸ್ಟೂಡೆಂಟ್ಸ್ ಇದ್ವಿ ನಾವು ಅವಾಗ. ಪ್ರತಿ 3 ತಿಂಗಳು ಹೋಗಿ, ಯಾರಿಗೂ ಏನೂ ಹೇಳಿಲ್ಲ, ತಾವೇ ಹೋಗಿ ಸ್ವತಃ, because 3 ಮಂತ್ಸ್ಗೊಮ್ಮೆ you can donate the blood, isn't it? ಅದಲ್ಲ, ಪ್ರತಿ 3 ತಿಂಗಳಿಗೊಮ್ಮೆ ಹೋಗಿ ಅವ್ರ ಬ್ಲಡ್ ಡೊನೇಟ್ ಸ್ವತಃ ತಾವೇ. ಎಷ್ಟು ಬ್ಲಡ್ ಡೊನೇಟ್ ಮಾಡಿದ್ರೆ ನಾವು ಕೇಳಿದ ಪ್ರಕಾರ already has donated 40 bottles of blood ಅಂತ ನಮ್ಮ P&SM professor ಇದ್ದರು. ಇನ್ನೊಂದು ನನಗೆ ಕಣ್ಣಿನ ನೀರು ಬರೋದು ಅಂತಂದರೆ, ಒಂದು when I was a house surgeon, ಒಂದು ಚೈಲ್ಡ್ ಅಡ್ಮಿಟ್ ಆಗಿತ್ತು ಬಳ್ಳಾರಿ ಮೆಡಿಕಲ್ ಕಾಲೇಜ್ ಪೀಡಿಯಾಟ್ರಿಕ್ ವಾರ್ಡ್ನಲ್ಲಿ. Only 2 months old child, probably it was having septicemia. Child was in shock and ನಮ್ಮ ಪ್ರೊಫೆಸರ್ ಹೇಳಿದರು, ಕುಲಕರ್ಣಿ ಅವ್ರಿಗೆ ಒಂದು ಬ್ಲಡ್ ಅರೇಂಜ್ ಮಾಡಪ್ಪ ಅಂತಂದು. ಆಯ್ತು ರೀ ಸರ್ ಅಂತ ಹೇಳಿ ನಾನು just I was a house surgeon ಹೋದೆ. ನಾನು ನಮ್ಮ ಸಿಸ್ಟ್ರು, ಆ ವಾರ್ಡಿನ ಸಿಸ್ಟ್ರು, ಬರ್ರಿ ಸರ್ ಹೋಗೋಣ ಅಂತ. ಅವ್ರು ಎಲ್ಲಿ ಬ್ಲಡ್ ಅರೇಂಜ್ ಮಾಡಬೇಕು? ಪಾಪ ತಾಯಿಗೆ ಆಕಿ, she's from a rural village, ಆಕಿ ಗೊತ್ತಾಗಲಿಲ್ಲ. ಏನು ಮಾಡೋದ್ರಿ ಸರ್ ಅಂತ. ಏನು ಚಿಂತೆ ಮಾಡಬೇಡಮ್ಮ, ನಾ ನೋಡೋಣ ನೋಡುತ್ತೀನಿ. ಸಿಸ್ಟ್ರ್ ಏನಂದು, ಆಯ್ತು ಬರ್ರಿ ಹೋಗೋಣ ಅಂತ. ಅವ್ರ ಎದುರಿಗೆ ಏನು ಹೇಳಬೇಡ್ರಿ, ನಾನೇ ಕೊಡ್ತೀನಿ ಬ್ಲಡ್ ಅಂತ ಹೇಳಿ first time I donated 100 ml of blood. ಆ ಚೈಲ್ಡಿಗೆ ಎಷ್ಟು ಬೇಕು ಪಾಪ, 100 ml of blood but 2 ದಿವಸ ಪಾಪ ಅದು ಏನೋ ಪ್ರಯತ್ನ ಮಾಡಿದ್ವಿ, ಬಟ್ ಕೂಸು ಉಳಿಲಿಲ್ಲ. She came and touched my feet. She came and ನನ್ನ ಕಣ್ಣ ನೀರು ಬಂತು. ಆಕಿ ತಾಯಿ, ಸರ ಆ ಕೂಸಿನ ನಸೀಬ್ ಅಷ್ಟಿತ್ತು, ಆದರೆ ನೀವು ಎಷ್ಟೋ ಪ್ರಯತ್ನ ಮಾಡಿದ್ರಿ, ನಿಮ್ಗೆ ಬಹಳ ನನ್ನ ಜೀವನದೊಳಗೆ ನಾನು ನೆನಪು ಇದ ಅಲ್ಲಮ್ಮ, ನೀ ದೊಡ್ಡಕ್ಕೆ ನನಗೆ ನಮಸ್ಕಾರ ಮಾಡಬೇಡ, ನನ್ನ ಕರ್ತವ್ಯ ಏನಿದೆ ಅದನ್ನು ನಾನು ಮಾಡಿದ್ದೀನಿ. ಹಾಗೆ ಬ್ಲಡ್ ಎಷ್ಟು ಹೆಲ್ಪ್ ಆಗ್ತದೆ ಒಬ್ಬ ಜೀವನದ ಒಬ್ಬ ಪೇಷಂಟ್ ಇದ್ರೊಳಗೆ we have experience lot of. ನೀವೇ ಮೊನ್ನೆ ನೋಡಿದ್ರಲ್ಲ, 4 or 5 grams haemoglobin. ನೀವೇ ಹೇಳಿ ಇದನ್ನು dandeli ಒಳಗೆ ಆ್ಯಕ್ಚುಲಿ ನಾವು usually we use packed cell volume, we never, because it volume overload ಆಗ್ತದೆ. ಲಾಸ್ಟ್ ಒಂದು 2 months back only 4 or 5 grams we gave 3 bottles of blood, and Dandeli it is available ನಾವು. ನನಗೆ ಗೊತ್ತಿರಲಿಲ್ಲ, ಅವರೇ ಹೇಳಿದರು. ಅದಕ್ಕೆ ತಮ್ಮೆಲ್ಲರಿಗೂ ಈ ಒಂದು ದಾಂಡೇಲಿಯ ವೈದ್ಯಕೀಯ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ.
ಸಾಕಷ್ಟು ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಾರೆ ರಿಗಾರ್ಡಿಂಗ್ ರಕ್ತದ ಮಹತ್ವದ ಬಗ್ಗೆ. ಸೊ ನಾನು ಹೇಳೋದಷ್ಟೇ, ನಮ್ಮ ಅದೇ ಹೇಳ್ದಂಗೆ ಪ್ರತಿ ಎವ್ರಿ 3 ಮಂತ್ಸ್ಗೆ ಒಂದ್ಸಲ ಬ್ಲಡ್ ಡೊನೇಟ್ ಮಾಡ್ಬೇಕಂದ್ರೆ ಯಾಕೆ ಒಂದು ಜೀವಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ why can't you donate the blood ಅಂತ. ಸೊ ಇದು ನಮಗೆ ತುಂಬ ಹೆಮ್ಮೆಯ ಸಂಗತಿ. ಈ ವರ್ಷ 15ನೇ ವರ್ಷ ನಮ್ಮ GTTCನ ತಾವು ಆಯ್ಕೆ ಮಾಡ್ಕೊಂಡಿದ್ದೀರಿ. ಇದ್ರ ಪ್ರಯುಕ್ತ ನಾನು ಮತ್ತು ನಮ್ಮ ಸಿಬ್ಬಂದಿ ವಿದ್ಯಾರ್ಥಿಗಳು ತುಂಬ ನಿಮ್ಗೆ ಋಣಿಯಾಗಿರ್ತೀವಿ. ಯಾಕಂದರೆ ಏನು ಇವರು ನಮ್ಮದು ಸ್ವತಂತ್ರ ಹೋರಾಟಗಾರರಿದ್ದಾರೆ, ಅವ್ರ ಹೆಸರು ಅಷ್ಟು ಸಣ್ಣ ಪ್ರಮಾಣ ಅಲ್ಲ. ಅವ್ರ ಹೆಸರು ಕೇಳಿದ್ರೆ ಮೈ ರೋಮಾಂಚನಗೊಳ್ಳುವಂಥ ಹೆಸರುಗಳು ಅವೆಲ್ಲ. ಸೊ ಅವ್ರ ಪ್ರಯುಕ್ತ ತಾವೇನು ಸೇವಾ ಸಂಕಲ್ಪ ಮತ್ತು ಭಗತ್ ಸಿಂಗ್ ಅವರ ತಂಡ ಸೇರ್ಬಿಟ್ಟು ಆಯೋಜನೆ ಮಾಡಿದ್ವಿ. ತಮ್ಮೆಲ್ಲರಿಗೂ ನನ್ನ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ.
ನಿಮ್ಗೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಈ ಗಾತ್ರದ ಒಂದು ಮೆಗಾ ಕ್ಯಾಂಪನ್ನು ಅರೇಂಜ್ ಮಾಡಿದ್ದಕ್ಕಾಗಿ. ಈಗಾಗಲೇ ಸುಧೀರ್ ಅವರು ಮತ್ತೆ ಕುಲಕರ್ಣಿ ಸರ್ ಬ್ಲಡ್ ಡೊನೇಷನ್ ಬಗ್ಗೆ ರಗಡ್ ಹೇಳ್ಯಾರ ನಿಮ್ಗೆ. But as we know, blood donation is ಒಂದ್ ಏನ್ ಮಹತ್ವದಂತಂದ್ರೆ, ಬೇರೆ ಎಲ್ಲ ಆರ್ಗನ್ಸ್ ಡೊನೇಷನ್ ನಮಗೆ ಡೇ ಟು ಡೇ ಬೇಕಾಗೋದಿಲ್ಲ. ಆದ್ರೆ ರಕ್ತದಾನ ಒಂದು, ರಕ್ತ ಅನ್ನೋದು ಒಂದು ಏನು ಕಾಂಪೊನೆಂಟ್ ಇದೆ, ಅದು ನಮ್ಗೆ ಡೇ ಟು ಡೇ ಬೇಕಾಗ್ತದೆ. ಚಿಕ್ಕ ಚಿಕ್ಕ ಡೆಲಿವರಿಯಲ್ಲಿ ಇರ್ಬೋದು, ಆಕ್ಸಿಡೆಂಟ್ ಕೇಸಸ್ ಅಲ್ಲಿ ಇರ್ಬೋದು, ಅಥವಾ ಅನೀಮಿಯಾ ಅಂತ ರಕ್ತ ಕಡಿಮೆ ಆಗಿರೋ ಡೇ ಟು ಡೇ ನಮಗೆ ಬೇಕಾಗೇ ಇರುತ್ತೆ. ಅಂಡ್ ಇದು ಒಂದು ಸ್ಮಾಲ್ ರಕ್ತದಾನ ಅನ್ನೋದು ಒಂದು ಪ್ರೊಸೆಸ್ ಇಂದ ನಾವು ಅದನ್ನ ಆ ಮನುಷ್ಯಂದು, ಆ ಲೇಡಿದು ಲೈಫ್ ಉಳಿಸ್ಲಿಕ್ಕೆ ಪಾಸಿಬಲ್ ಇರ್ತದೆ. ಸೊ ಇದನ್ನ ರೊಕ್ಕ ಕೊಟ್ಟು ಮೆಡಿಸಿನ್ಸ್ನ ನಾವು ಹೇಗೆ ರೊಕ್ಕ ಕೊಟ್ಟು ತಗೊಳ್ತೇವೆ, ಇದನ್ನ ಹಂಗೆ ರೊಕ್ಕ ಕೊಟ್ಟು ತಗೊಳ್ಳಿಕ್ಕೆ ಬರುವುದಿಲ್ಲ. ಅದಕ್ಕೆ ನೀವೆಲ್ಲರೂ ಇವತ್ತು ಯಾರು ಬ್ಲಡ್ ಡೊನೇಟ್ ಮಾಡ್ಲಿಕತ್ತೀರಿ, ನೀವು ಹೋಗಿ ಒಂದು ನಾಲ್ಕು ಜನರಿಗೆ ಹೇಳಿ, ಇದ್ರ ಮಹತ್ವ ಹೇಳಿ, ಇದ್ರದ್ದು ಉಪಯೋಗ ಹೇಳಿ, ಈ ಜಾಗೃತಿಯನ್ನ ಸ್ಪ್ರೆಡ್ ಮಾಡಿ ಎಲ್ಲರಿಗೂ. ಇದರಿಂದ ಕಮ್ಯುನಿಟಿ ಆಸ್ ಸಚ್ ನಮಗೆ ಭಾಳ ಚಲೋ ಆಗ್ತದ. Thank you. And SDM college ವತಿಯಿಂದ ಮತ್ತು ನಮ್ಮ ಬ್ಲಡ್.